ಸ್ನೇಹಿತರೆ, welcome to A J Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆನ್ಲೈನಲ್ಲಿ ಈ ಸ್ವತ್ತನ್ನು ಯಾವ ರೀತಿ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಕೂಡ ಫಾರಮ್ ನಂಬರ್ ನೈನ್ ಆಗಿರ್ಬೋದು, ಇಲ್ಲ ಫಾರಮ್ ನಂಬರ್ ಲೆವೆನ್ ಬಿ ಆಗಿರ್ಬೋದು. ಈ ಎರಡರಲ್ಲಿ ಬರ್ತಕ್ಕಂಥ ಈ ಸ್ವತ್ತುಗಳನ್ನ ನೀವು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು, ಅದು ಕೂಡ ನಿಮ್ಮಲ್ಲಿ ಯಾವುದೇ ಈ ಸ್ವತ್ತಿನ ನಂಬರ್ ಇಲ್ಲದೇ ಅದನ್ನು ಕೂಡ ಯಾವ ರೀತಿ ಫೈಂಡ್ ಮಾಡಿಕೊಂಡು ನೀವು ಡೌನ್ಲೋಡ್ ಮಾಡ್ಕೋಬೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲಿಗೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಈ ಸ್ವತ್ತು ಡಾಟ್ ಕಾವೇರಿ ಅಂತ ಟೈಪ್ ಮಾಡಿ ನೀವು ಸರ್ಚ್ ಮಾಡಬೇಕಾಗತ್ತೆ. ಅಲ್ಲಿ ಸರ್ಚ್ ಮಾಡಿದ ನಂತರ ಅಲ್ಲಿ ಎರಡನೇ ಆಪ್ಷನ್ ಬರ್ತಾ ಇದೆ ನೋಡಿ, ಕರ್ನಾಟಕ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಂತ. ನೀವು ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸು ಕಾಣುತ್ತೆ. ಇಲ್ಲಿ ನಿಮಗೆ ಮೇಲ್ಭಾಗದಲ್ಲೇ ಕಾಣ್ತಾ ಇದೆ ನೋಡಿ, ಆಸ್ತಿಗಳ ಶೋಧನೆ ಅಂತ. ನೀವು ಈ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಈ ಆಪ್ಷನ್ನ ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಕಾಣುತ್ತೆ. ನೀವು ಇಲ್ಲಿ ಫುಲ್ ಫಿಲಪ್ ಮಾಡಬೇಕು. ಸ್ಟೆಪ್ ಬೈ ಸ್ಟೆಪ್ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ನಿಮ್ಮ ಪ್ರಾಪರ್ಟಿ ನಂಬರ್ ಇತ್ತು ಅಂದರೆ ನೀವು ಇಲ್ಲಿ enter the property property I D ಅಂತ ಇದೆ, ಅಲ್ಲಿ ಹಾಕಬೇಕು. ನೀವು ಇಲ್ಲಿ ಪಕ್ಕದಲ್ಲಿ form number nine eleven B ಅಂತ ಇದೆ, ನಿಮ್ದು ಯಾವುದಿದೆ ಅಂತ ಹಾಕಿ ಡೈರೆಕ್ಟಾಗಿ ಕೂಡ ಸರ್ಚ್ ಮಾಡ್ಬೋದು. ನಿಮ್ಮ ಬಳಿ ಪ್ರಾಪರ್ಟಿ I D ಇಲ್ಲ ಅಂತ ಹೇಳಿದ್ರೆ ನೀವಿಲ್ಲಿ ನೀವು ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಫಾರಮ್ ನಂಬರ್ ಲೆವೆನ್ ಬಿ ನಾನು ಅದನ್ನ ಒಂದು ಎಕ್ಸಾಂಪಲಾಗಿ ತೊಗೊಂಡು ನಿಮಗೆ ಸರ್ಚ್ ಮಾಡಿಕೊಡ್ತಾ ಇದ್ದೀನಿ. ನಂತರ ಇಲ್ಲಿ ನಿಮ್ಮ ಜಿಲ್ಲೆ, ಹಾಗೆಯೇ ನಿಮ್ಮ ಬ್ಲಾಕ್ ಅಂದರೆ ನಿಮ್ಮ ತಾಲೂಕಾಗಿರುತ್ತೆ, ಹಾಗೆಯೇ ನಿಮ್ಮ gram panchayat ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ವಿಲೇಜು, ಈ ಸ್ವತ್ತು ಇರ್ತಕ್ಕಂಥ ವಿಲೇಜನ್ನು ನಿಮ್ಮ gram panchayat ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಲೇಜು ಸರ್ಚ್ ಆಗುತ್ತೆ. ನೀವು ಅಲ್ಲಿ ಯಾವ ವಿಲೇಜ್ ಇದೆ ಅದನ್ನು ಸರ್ಚ್ ಮಾಡ್ಕೊಳ್ಳಿ. ಹಾಗೆಯೇ ನೀವು ಇಲ್ಲಿ ಕೇವಲ ನಿಮ್ಮದು ಓನರ್ ಡೀಟೇಲು, ಯಾರ ಹೆಸರಲ್ಲಿ ಈ ಸ್ವತ್ತಿದೆ ಆ ಓನರ್ ಡೀಟೇಲ್ಸ್ನ ನೀವು ಇಲ್ಲಿ ಹಾಕಬೇಕಾಗತ್ತೆ. ಓನರ್ ನೇಮು ಆ್ಯಸ್ it is ಈ ಸ್ವತ್ತಲ್ಲಿರೋ ರೀತಿ ನೀವು ಅಲ್ಲಿ ಹಾಕಿ, ಅಲ್ಲಿ ಪ್ರಿಂಟೆಡ್ ಫಾರ್ಮ್ ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಸರ್ಚ್ ಅಂತ ಮಾಡಿದ್ರೆ ನಿಮಗೆ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಲೆವೆನ್ ಬಿಯಲ್ಲಿ ಬರ್ತಕ್ಕಂಥ ಈ ಸ್ವತ್ತುಗಳನ್ನ ನಂಬರ್ಗಳು ಸಮೇತವಾಗಿ ಇಲ್ಲಿ ಶೋ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಜಸ್ಟ್ ಇಲ್ಲಿ ಕಾಣ್ತಾ ಇದೆ ನೋಡಿ, ಈ ನಂಬರನ್ನು ನೀವು ಇಲ್ಲಿ ಡಾಕ್ಯುಮೆಂಟ್ಸ್ ನಂಬರ್ ಅಂತ ಇದೆ ನೋಡಿ, ಈ ನಂಬರ್ನ ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ಈ ಸ್ವತ್ತು ಶೋಧನೆ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಡೌನ್ಲೋಡ್ ಆಗ್ತು. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಪ್ರಿವ್ಯೂ ಓನ್ಲಿ ಅಂದರೆ ನೋಡ್ಲಿಕ್ಕೆ ಮಾತ್ರ ಕಾಣುತ್ತೆ. ಅಂದರೆ ಒರಿಜಿನಲ್ ಆ್ಯಸ್ it is ಏನಿರುತ್ತೋ ಅದೇ ಕೂಡ ಇಲ್ಲಿರುತ್ತೆ. ಬಟ್ ಆದರೆ ನಿಮಗೆ ಇದು ಪ್ರಿವ್ಯೂ ಓನ್ಲಿ ಅಂತ ಬರುತ್ತೆ. ನೀವು ಈ ರೀತಿ ನಿಮ್ಮ ಆಸ್ತಿ ಪತ್ರಗಳು, ನಿಮ್ಮ ಅಳತೆಗಳನ್ನ ಈ ರೀತಿ ಶೋಧನೆ ಮಾಡ್ಕೋಬೋದು ಸ್ನೇಹಿತರೆ. ನೀವು ಒಂದು ವೇಳೆ ಫಾರಮ್ ನಂಬರ್ ನೈನ್ ಬೇಕು ಅಂತಿದ್ರೆ ಅದನ್ನು ಕೂಡ ಇಲ್ಲಿ ಶೋಧನೆ ಮಾಡ್ಕೋಬೋದು. ನಾನು ಎಕ್ಸಾಂಪಲ್ ಆಗಿ ಲೆವೆನ್ ಬಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಿಮ್ಮ ಗ್ರಾಮದ ಪ್ರತಿಯೊಬ್ಬರ ಈ ಸ್ವತ್ತನ್ನು ಕೂಡ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಈ ರೀತಿ ಆನ್ಲೈನಲ್ಲಿ ಈ ಸ್ವತ್ತನ್ನ ಶೋಧನೆ ಮಾಡ್ಬೋದು. ಇದಾಗಿತ್ತು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.